Thank you Jesus. Praise the Lord. ಯೆರೆಮೀಯ 18ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನೀವು ಕುಂಬಾರನ ಕೈಯಲ್ಲಿರುವ ಜೇಡಿ ಮಣ್ಣಿನಂತಿರುವಿರಿ, ನಾನು ಆ ಕುಂಬಾರನಂತಿರುವೆನು ಎಂಬುದು. ಹೌದು, ಕುಂಬಾರನ ಕೈಯಲ್ಲಿದ್ದಂಥ ಜೇಡಿ ಮಣ್ಣಿಂದ ಕುಂಬಾರನು ಒಳ್ಳೆ ಪಾತ್ರೆಯಾಗಿ ಮಾಡೋ ತನಕ ಅದು ಚಕ್ರ ಮೇಲಿಟ್ಟು ಏನು ಮಾಡ್ತಾನೆ ಆತನು? ಅದಕ್ಕೆ ತಿರುಗಿಸಿ ಅದಕ್ಕೆ ಏನು ಮಾಡ್ತಾನೆ? ಅದಕ್ಕೆ ಬಡಿತಾ ಇರ್ತಾನೆ. ಎಲ್ಲಿ ತನ ಅದು ಒಳ್ಳೆ ಪಾತ್ರೆ ಎಲ್ಲಿ ತನ ಆಗೋದಿಲ್ಲೋ ಅಲ್ಲಿ ತನ ಮಣ್ಣಿಗೆ ಏನು ಮಾಡ್ತಾನೆ ಆತನು? ಬಡಿದು ಬಡಿದು ಒಳ್ಳೆ ಪಾತ್ರೆನಾಗಿ ಮಾಡ್ತಾನೆ. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯೇಸು ಕ್ರಿಸ್ತನು ಕೂಡ ಕುಂಬಾರನಾಗಿದ್ದಾನೆ. ಆತನ ಕೈಯಲ್ಲಿ ನಾವೇನಾಗಬೇಕು? ಜೇಡಿ ಮಣ್ಣಾಗಿರಬೇಕು. ಆವಾಗ ದೇವರು ಏನು ಮಾಡ್ತಾರೆ? ನಮ್ಮಲ್ಲಿರುವಂಥ ದೋಷಗಳು, ಆ ಕೆಟ್ಟತನ ತೆಗೆದಾಕಿ ಆ ಕುಂಬಾರನಂತೆ ಆತನು ಕೂಡ ಒಳ್ಳೆ ಪಾತ್ರೆನಾಗಿ ನಮಗೆ ಮಾಡಿ ಅನೇಕರಿಗೆ ಉಪಯೋಗ ಆಗುವಂತೆ ನಮ್ಮನ್ನು ರೆಡಿ ಮಾಡ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ನಮ್ಮ ಕುಂಬಾರನಾಗಿರುವ ಯೇಸು ಕ್ರಿಸ್ತನಲ್ಲಿ ಇದ್ದುಕೊಂಡು ನಾವು ಜೇಡಿ ಮಣ್ಣಿನಂತೆ ಆಗಿ ಯೇಸುವಿನ ಕೈಗೆ ನಾವು ಒಪ್ಪಿಸಿ ಆತನನ್ನು ನಮ್ಮನ್ನು ಆತನ ಕೈ ಕೊಟ್ಟಿದಾಗ, ಸೊ ದೇವರು ನಮಗೆ ಕೂಡ ಒಳ್ಳೆ ಪಾತ್ರೆನಾಗಿ ಮಾಡಿ ಆತನು ತನ್ನ ಸೇವೆಗಾಗಿ ತನ್ನ ಒಂದು ಆಶ್ವದ ನಿಧಿಯಾಗಿ ನಮ್ಮನ್ನು ಮಾರ್ಪಡಿಸಿ ಉನ್ನತವಾಗಿ ನಡೆಸ್ತಾರೆ ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರಿಗಾಗುವಂತೆ ಈ ವಾಕ್ಯದಂತೆ ನಮ್ಮೆಲ್ಲರನ್ನು ದೇವರು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್. Thank you Jesus.